ತಾಯಿ ಕಿತ್ತೂರನ್ನ ಸ್ವತಂತ್ರಗೊಳಿಸುವೆ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗುವೆ, ಇದು ಕದ್ದ ಮಾತಲ್ಲ ಎಂದು ಶಪಥಗೈದ ಮಹಾನ್ ಪರಾಕ್ರಮಿ ದೇಶಪ್ರೇಮಿ ರಾಣಿ ಚೆನ್ನಮ್ಮಾಜಿಯ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪರಾಕ್ರಮವನ್ನು ಸಾರುವಂಥ ಈ ಒಂದು ಸ್ಥಳ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಈ ಒಂದು ಪುಣ್ಯಭೂಮಿಯನ್ನು ಕಾಣಬಹುದಾಗಿದೆ. ಸ್ನೇಹಿತರೆ, ನೀವು ಇಲ್ಲಿ ಮೊದಲನೇ ದೃಶ್ಯವನ್ನು ಕಾಣ್ತಾ ಇರ್ಬೋದು. ಈ ಒಂದು ದೃಶ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ತಾತರಾದಂತಹ ರೋಗಪ್ಪ ಅವರು ತಮ್ಮ ಕುಟುಂಬದವರ ಜೊತೆಗೆ ಶ್ರೀ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸುತ್ತಿರುವಂತಹ ಒಂದು ಸಂದರ್ಭವನ್ನು ನಾವಿಲ್ಲಿ ಕಾಣಬಹುದು. ಸ್ನೇಹಿತರೆ, ನೀವು ನೋಡ್ತಿರುವಂತಹ ದೃಶ್ಯ ಇದು ಕಿತ್ತೂರು ಸಂಸ್ಥಾನದ ಒಂದು ಅರಮನೆ. ಈ ಒಂದು ಅರಮನೆಯ ಮಹಾ ಸಭೆಯೊಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ತಾತರಾದಂತಹ ರೋಗಣ್ಣನವರು ಕಿತ್ತೂರು ಸಂಸ್ಥಾನದ ಒಂದು ಸೇನೆಯಲ್ಲಿ ಅಪ್ರತಿಮ ವೀರರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಆ ಒಂದು ಸಮಯದಾಗ ಅವರಿಗೆ ಕಿತ್ತೂರನ್ನು ಆಳುತ್ತಿದ್ದಂತಹ ದೊರೆಗಳು ರೋಗಣ್ಣನವರಿಗೆ ಸಾವಿರ ಒಂಟಿಯ ಸರ್ದಾರ ಎಂಬ ಬಿರುದನ್ನು ಎಲ್ಲ ಸಭಿಕರ ಮುಂದೆ ನೀಡುತ್ತಿರುವಂಥ ದೃಶ್ಯ ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು.
ಅದು ಇನಾಮ್ ಕೊಡುವಂಥ ಇದು ಸಾವಿರದ
ಕಿತ್ತೂರ ಸಂಸ್ಥಾನದ ಸೇನೆಯಲ್ಲಿ ಸೈನಿಕನಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ರೋಗಣ್ಣನವರಿಗೆ ಬರೀ ಸೈನಿಕ ವೃತ್ತಿ ಅಥವಾ ಪರಾಕ್ರಮಗಳ ಮಾತ್ರವಲ್ಲದೆ ಇನ್ನುಳಿದ ಕೆಲಸಗಳಲ್ಲಿ ಕೂಡ ಅವರು ನಿಪುಣತೆಯನ್ನು ಹೊಂದಿದ್ರು. ಅವರಿಗೆ ಕೃಷಿಯ ಒಂದು ಅರಿವು ಕೂಡ ಇತ್ತು. ಹಾಗಾಗಿ ಟಗರು, ಎತ್ತುಗಳು ಮತ್ತು ಕೋಳಿಗಳನ್ನು ಸಾಕ್ತಾ ಇದ್ರು. ಅದೇ ರೀತಿ ಆಗಿದೆ ಕಿತ್ತೂರ ಸಂಸ್ಥಾನದಲ್ಲಿ ವೀರತನಕ್ಕೆ ಹೆಸರಾದ ಸಂಗೊಳ್ಳಿಯ ರೋಗಣ್ಣನವರ ಮನೆ ಜನಸೇವೆಯ ಕೇಂದ್ರವಾಗಿತ್ತು. ರೋಗಣ್ಣನವರು ಯುದ್ಧ ನೀತಿಯಲ್ಲಿ ಮಾತ್ರ ನಿಪುಣರಾಗಿರದೆ ನಾಟಿ ವೈದ್ಯತೆಯಲ್ಲೂ ಕೂಡ ನಿಪುಣರಾಗಿದ್ದರು. ಊರ ಜನರು ಏನಾದರೂ ಗಾಯ ಮಾಡಿಕೊಂಡ್ರೆ, ಕೀಲುಗಳು ತಪ್ಪಿದರೆ ಜನರು ಆಸ್ಪತ್ರೆಗೆ ಹೋಗ್ತಾ ಇರಲಿಲ್ಲ, ನೇರವಾಗಿ ರೋಗಣ್ಣನವರ ಮನೆಗೆ ಬರ್ತಾ ಇದ್ರು. ಸೊ ಹಾಗಾಗಿ ರೋಗಣ್ಣನವರ ಮನೆ ಒಂದು ಜನ ಸ್ನೇಹಿಯ ಕೇಂದ್ರವಾಗಿತ್ತು. ಹಾಗಾಗಿ ಅಲ್ಲಿ ಊರಿನ ಜನರ ಒಂದು ಪ್ರೀತಿಗೆ ರೋಗಣ್ಣನವರ ಕುಟುಂಬ ಪಾತ್ರವಾಗಿತ್ತು. ಅಂಥ ಒಂದು ಕುಟುಂಬದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಕೂಡ ಒಬ್ಬರು ಜನಿಸ್ತಾರೆ. ರೋಗಣ್ಣನವರು ಕೃಷಿ ಚಟುವಟಿಕೆಗಳಲ್ಲಿ ಕೂಡ ಭಾಗನ ವಹಿಸ್ತಾ ಇದ್ರು. ಸೊ ಅದಕ್ಕಾಗಿ ಅವರು ಎತ್ತುಗಳನ್ನು ಸಾಕ್ತಾ ಇದ್ರು. ಭರಮಪ್ಪ ಮತ್ತು ಕೆಂಚಮ್ಮ ದಂಪತಿಗಳಿಗೆ ಜನಿಸಿದಂತಹ ಗಂಡು ಮಗುವಿಗೆ ರಾಯಣ್ಣ ಎಂದು ನಾಮಕರಣ ಮಾಡಿ ತೊಟ್ಟಿಲಿಗೆ ಹಾಕುತ್ತಿರುವಂಥ ದೃಶ್ಯವನ್ನು ನೀವು ಇಲ್ಲಿ ಕಾಣ್ತಾ ಇರ್ಬೋದು.
ಸ್ನೇಹಿತರೆ, ನಾಡ ಪ್ರೇಮಕ್ಕೆ ಹೆಸರುವಾಸಿಯಾದ ಬೆಳಗಾವಿಯ ಬೈಲಹೊಂಗಲದ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಕುರುಬ ಸಮುದಾಯದ ದಂಪತಿಗಳಾದ ಭರಮಪ್ಪ ಮತ್ತು ಕೆಂಚಮ್ಮನವರ ಪುತ್ರನಾಗಿ ಆಗಸ್ಟ್ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತಾರರಲ್ಲಿ ಜನಿಸಿದಂಥ ಸಂಗೊಳ್ಳಿ ರಾಯಣ್ಣನವರ ನಾಮಕರಣವನ್ನು ಮಾಡುತ್ತಿರುವಂಥ ದೃಶ್ಯ ನೀವು ಇಲ್ಲಿ ಕಾಣ್ತಾ ಇರ್ಬೋದು. ಕಿತ್ತೂರು ದೊರೆ ಮಲ್ಲಸರ್ಜ ದೇಸಾಯಿ ಅವರ ಆಳ್ವಿಕೆಯಲ್ಲಿ ಕಿತ್ತೂರ ನಾಡಿಗೆ ಕಂಟಕಪ್ರಾಯವಾಗಿದ್ದಂತಹ ಹುಲಿಯೊಂದಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ತಂದೆಯಾದಂಥ ಭರಮಪ್ಪನವರು ಹೋರಾಡಿ ಆ ಹುಲಿಯನ್ನು ಕೊಂದು ಹಾಕಿದಂಥ ಒಂದು ಸಂದರ್ಭವನ್ನು ನಾವಿಲ್ಲಿ ನೋಡಬಹುದು. ಕಿತ್ತೂರ ಸಂಸ್ಥಾನದ ಪ್ರಜೆಗಳಿಗೆ ಕಾಟವನ್ನು ಕೊಡುತ್ತಿದ್ದಂತಹ ಹೆಬ್ಬುಲಿಯನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ತಂದೆಯಾದಂಥ ಭರಮಣ್ಣನವರು ಕೊಂದಾಕ್ತಾರೆ. ಕೊಂದ ನಂತರ ಆ ಹುಲಿಯ ಕಳೆಬರ ಅಂದ್ರ ಆ ಹುಲಿಯ ದೇಹವನ್ನ ಹೊತ್ತುಕೊಂಡು ಐದು ಕಿಲೋಮೀಟರ್ ದೂರದಿಂದ ಎಲ್ಲಿಗೆ ಹೋಗ್ತಾರ? ಕಿತ್ತೂರು ಸಂಸ್ಥಾನವನ್ನು ಆಳುತ್ತಿದ್ದಂಥ ಮಲ್ಲಸರ್ಜನರ ಆಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಊರ ಜನರು ಅವ್ರನ್ನ ಅದ್ದೂರಿಯಿಂದ ಸ್ವಾಗತವನ್ನ ಮಾಡ್ಕೊತಾರೆ. ಆ ಒಂದು ಸಂದರ್ಭವನ್ನು ನಾವಿಲ್ಲಿ ಕಾಣ್ಬಹುದು. ಭರಮಣ್ಣ ಮತ್ತು ಮಲ್ಲಸರ್ಜ ದೇಸಾಯಿಯವರು ಸಮಕಾಲೀನ ವಯಸ್ಸಿನವರು, ಅಂದ್ರ ಇಬ್ರು ಒಂದೇ ವಯಸ್ಸಿನವರು ಆಗಿದ್ದರು. ಹುಲಿಯೊಂದಿಗೆ ಕಾದಾಡಿ ಅದನ್ನು ಸಾಯಿಸಿ ಅದರ ಕಳೇಬರ ಅಂದ್ರ ದೇಹವನ್ನು ಹೊತ್ತ ತಂದ ಭರಮಪ್ಪನ ಸಾಹಸವನ್ನು ಮೆಚ್ಚಿದ ದೊರೆ ಮಲ್ಲಸರ್ಜ ರಕ್ತಮಾನ್ಯ ಭೂಮಿಯನ್ನು ಬಹುಮಾನವಾಗಿ ಕೊಡುವುದಾಗಿ ತೀರ್ಮಾನವನ್ನು ಮಾಡ್ತಾರೆ. ಹುಲಿಯನ್ನು ಕೊಂದು ಹಾಕಿ ಮಲ್ಲಸರ್ಜ ದೊರೆಯಿಂದ ಬಹುಮಾನವನ್ನು ಪಡೆದು ಬರುತ್ತಿರುವಂತಹ ಭರಮಪ್ಪನನ್ನು ಸಂಗೊಳ್ಳಿಯ ಜನರು ವಿಜೃಂಭಣೆಯಿಂದ ಸ್ವಾಗತವನ್ನು ಮಾಡಿಕೊಂಡ್ರು. ಭರಮಣ್ಣನನ್ನು ಊರಿಗೆ ಬರಮಾಡಿಕೊಂಡಂತ ಸಂಗೊಳ್ಳಿಯ ಸಕಲ ಪ್ರಜೆಗಳ ಸಂತೋಷ ಮತ್ತು ಸಂಭ್ರಮ ಹೇಗಿತ್ತಂದ್ರ ಆಕಾಶವನ್ನು ಮುಟ್ಟುವ ರೀತಿಯಲ್ಲಿ ಒಂದು ಹಬ್ಬದ ವಾತಾವರಣ ಊರಲ್ಲಿ ಸೃಷ್ಟಿಯಾಗಿತ್ತು. ಸೊ ಈ ರೀತಿಯಾಗಿ ಭರಮಣ್ಣನ ಒಂದು ಶೌರ್ಯವನ್ನು ನಾವಿಲ್ಲಿ ವರ್ಣಿಸಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋ ಹೆಂಗಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ನಂಗೆ ತಿಳಿಸ್ರಿ. ಆದಷ್ಟು ಬೇಗ ಪಾರ್ಟ್ ಟು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಜೈ ಕರ್ನಾಟಕ.
ರಾಯಣ್ಣ ಕುದುರೆ ಹತ್ತಿ ಹೊಂಟಾರ, ಬ್ರಿಟಿಷರ ಸೈನ್ಯ ನಡುಗೆವ ತರತಾರ. ರಾಯಣ್ಣ ಕುದುರೆ ಹತ್ತಿ ಹೊಂಟಾರ, ಬ್ರಿಟಿಷರ ಸೈನ್ಯ ನಡುಗೆವ ತರತಾರ. ವೀರಪ್ಪ ದೇವರದು ಎತ್ತವಂಗ ನೆದರ, ಅಂಜಲಾರದ ರಾಯಣ್ಣ ಯುದ್ಧ.